Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಇಡ್ಲಿ ಪಾತ್ರೆಯಲ್ಲಿ ಪೂರಿನ ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತುಂಬಾ ಸುಲಭವಾಗಿ ಎಷ್ಟು ಪೂರಿ ಬೇಕಾದರೂ ನೀವು ಇದರಿಂದ ಮಾಡ್ಕೋಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ನಾನು ಮೊದಲನೇದಾಗಿ ಒಂದೂವರೆ ಕಪ್ ಆಗೋಷ್ಟು ನೀರನ್ನ ನಾನಿಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದೂವರೆ ಕಪ್ ತಗೊಳ್ತಾ ಇದ್ದೀನಿ. ನಾನು ಪೂರ್ತಿ ಅಳತೆ ಪ್ರಕಾರ ಹೇಳ್ತೀನಿ. ಇದೇ ರೀತಿ ನೀವು ಮಾಡಿದ್ದೆ ಆದರೆ ಎಷ್ಟು ಸುಲಭವಾಗಿ ನೀವು ಪೂರಿ ಮಾಡ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಅದ್ರ ಜೊತೆಯಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ರವೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆಗಿದ್ದಾದ್ಮೇಲೆ ನೀವು ಫ್ಲೇಮ್ನ ಆಫ್ ಮಾಡಿಬಿಡಿ. ನೋಡಿ, ಸ್ವಲ್ಪ ಕುದಿ ಬಂತು. ಅದಕ್ಕೆ ಒಂಚೂರು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಕಿದ್ದಾದ್ಮೇಲೆ ನೀವೇ ನೋಡ್ಬೋದು, ಇದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾನು ಇದಕ್ಕೆ ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕ್ಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಒಂದೂವರೆ ಕಪ್ ಆಗೋಷ್ಟೇ ಗೋಧಿನ ಸಹ ನಾನಿಲ್ಲಿ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ತಗೊಂಡು ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಕೈಯಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಸ್ವಲ್ಪ ತಣ್ಣಗಾಯ್ತು. ಇದಕ್ಕೆ ಒಂಚೂರು ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ಚೆನ್ನಾಗಿ ನಾದ್ಕೊಬೇಕು. ಹಿಟ್ಟು ಪೂರ್ತಿ ಚೆನ್ನಾಗಿ ಎಲ್ಲ ಕಡೆಯಿಂದ ಮಿಕ್ಸ್ ಆಗಬೇಕು. ಆ ರೀತಿ ಹಿಟ್ಟನ್ನ ನಾದ್ಬಿಟ್ಟು ಇಟ್ಕೊಂಬಿಡಿ. ಸ್ವಲ್ಪ ನೆನೆಯೋಕ್ಕೆ ಹಾಗೆ ಬಿಟ್ಬಿಡಿ, ಜಾಸ್ತಿ ಹೊತ್ತೇನು ಇಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಕೈಗೆ ಅಂಟಬಾರ್ದು. ಅದೇ ಥರ ನೀವು ಮಾಡಿ ಇಟ್ಟಿದ್ದಾದ್ಮೇಲೆ ನೋಡಿ ಯಾವ ರೀತಿ ಒಂದು ಪೂರಿನ ರೆಡಿ ಮಾಡಿ ಇಟ್ಕೊಬೋದು. ಇದನ್ನ ನೀವು ಮಾಡಿಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಆವಾಗ ನೀವು ಈ ಪೂರಿನ ನೀವು ಇನ್ಸ್ಟೆಂಟಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ನೀವು ಜಾಸ್ತಿ ಕಷ್ಟಪಡೋ ಅವಶ್ಯಕತೆನೇ ಇಲ್ಲ. ಮತ್ತು ತುಂಬಾ ಸುಲಭವಾಗಿ ರೌಂಡ್ ರೌಂಡ್ ಆಗಿರ್ತಕ್ಕಂಥ ಪೂರಿ, ಉಬ್ಬಿರೋ ಪೂರಿನ ನೀವು ಮಾಡ್ಕೊಬೋದು. ನೀವು ಎಮರ್ಜೆನ್ಸಿಗೆ ಯಾರಾದರೂ ರಿಲೇಟಿವ್ಸ್ ಬರ್ತಿದ್ದಾರೆ, ನಿಮಗೆ ಬೇಗ ಮಾಡೋಕ್ಕೆ ಜಾಸ್ತಿ ಮಾಡೋಕ್ಕೆ ಟೈಮ್ ಇರೋದಿಲ್ಲ ಅಂದಾಗ ಇದನ್ನು ನೀವು ಒಂದು ವಾರಕ್ಕೆ ಮುಂಚೆ ಸಹ ಇದನ್ನು ಮಾಡಿ ಇಟ್ಕೊಬೋದು. ನೋಡಿ, ಈ ರೀತಿ ನಾನು ಒಂದು ಗ್ಲಾಸಲ್ಲಿ ಅಳತೆ ತಗೊಂಡು ನೋಡಿ ಈ ರೀತಿ ನಾನು ಸರ್ಕಲ್ ಆಗಿ ಮಾಡ್ಕೊಂಡಿದ್ದೀನಿ. ನೀವು ಸಹ ಅಷ್ಟೇ ಗ್ಲಾಸಲ್ಲಿ ನಾನು ಈ ರೀತಿ ಮಾಡ್ಕೊಂಡಾಗೆ ನೀವು ಬೇಕಾದರೆ ನಿಮ್ಮ ಮನೆಯಲ್ಲಿ ಬಟ್ಲಿದ್ರೆ ಬಟ್ಲಲ್ಲಿ ಸಹ ನೀವು ಇದನ್ನು ಮಾಡ್ಕೊಬೋದು. ನೋಡಿ, ಪೂರ್ತಿ ಎಲ್ಲ ಒಂದು ಪ್ಲೇಟಲ್ಲಿ ತಗೊಳ್ತಾ ಇದೀನಿ. ಇದೇ ಥರ ಇನ್ನೂ ಒಂದು ನೋಡಿ ನಾನು ತಿಕ್ಕಿ ಇನ್ನೊಂದ್ಸಲ ತೋರಿಸ್ತೀನಿ. ನಾನು ಇದಕ್ಕೆ ಹಿಟ್ಟೇನು ಹಾಕ್ಕೊಳ್ತಿಲ್ಲ, ಒಂದೇ ಒಂಚೂರು ಎಣ್ಣೆನ ಕೈಗೆ ಸವರ್ಕೊಂಡಿದ್ದೆ ಅಷ್ಟೇ. ನೋಡಿ, ಇದು ಚೆನ್ನಾಗಿ ಅದು ಪೂರ್ತಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀವು ಮಾಡ್ಕೊಬೋದು. ಜಾಸ್ತಿ ತೆಳ್ಳಗೆ ಮಾಡಿದ್ರೆ ಪೂರಿ ಉಬ್ಬೋದಿಲ್ಲ ಫ್ರೆಂಡ್ಸ್. ಅದು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಈ ರೀತಿ ತಿಕ್ಕೊಂಬಿಡಿ. ಪೂರ್ತಿ ಅಗಲ ಎಷ್ಟು ಬೇಕೋ ಅಷ್ಟು ಅಗಲ ತಿಕ್ಕೊಂಡು ನೀವು ಎಷ್ಟು ಬೇಕಾದರೂ ಪೂರಿನ ನೀವು ಈ ರೀತಿ ನೋಡಿ ರೌಂಡ್ ರೌಂಡಾಗಿ ಮಾಡೋದ್ರಿಂದ ಪೂರಿ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಅದನ್ನೆಲ್ಲ ಒಂದು ಪ್ಲೇಟ್ಗೆ ತಗೊಂಡು ಮತ್ತು ಇಡ್ಲಿ ಪಾತ್ರೆಯಲ್ಲಿ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ನೀರು ಹಾಕಿ ಮತ್ತು ನೋಡಿ ಒಂದು ಪ್ಲೇಟ್ಸ್ಗೆಲ್ಲ ನಾನೊಂಚೂರು ಸವರ್ಕೊಂಡಿದ್ದೀನಿ. ಸವರ್ಕೊಂಡಿದ್ದಾದ್ಮೇಲೆ ನಾವು ಏನೆಲ್ಲ ಒಂದು ಮಾಡಿಟ್ಕೊಂಡಿದ್ವೋ ಅದನ್ನೆಲ್ಲ ಒಂದ್ರ ಮೇಲೆ ಒಂದು ನೋಡಿ ಈ ರೀತಿ ಹಿಟ್ಟನ್ನ ಇಡ್ತಾ ಬರಬೇಕು. ನಾವು ಎಷ್ಟು ಮಾಡಿಟ್ಕೊಂಡಿದ್ರೆ ಅಷ್ಟು ಅಷ್ಟೇ ಪೂರ್ತಿ ಎಲ್ಲದರಲ್ಲೂ ಇಡ್ತಾ ಬನ್ನಿ. ಇದನ್ನ ಜಾಸ್ತಿ ಏನು ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಇದು ತುಂಬ ಹೊತ್ತು ಬಿಸಿ ಮಾಡೋ ಅವಶ್ಯಕತೆ. ಎರಡು ನಿಮಿಷ ಮೂರು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬಿಸಿ ಮಾಡಿದ್ರೆ ಸಾಕು. ನೋಡಿ ಪೂರ್ತಿ ನಾನು ಇಡ್ತಿದ್ದೀನಲ್ಲ, ಇದನ್ನ ಅದರಲ್ಲಿ ಇಟ್ಕೊಂಬಿಡಿ. ಇಟ್ಬಿಟ್ಟು ನಾನು ಇದನ್ನ ಫ್ಲೇಮ್ನ ಆನ್ ಮಾಡಿಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ಫ್ಲೇಮ್ನ ಆನ್ ಮಾಡಿಬಿಟ್ಟು ನೋಡಿ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡ್ರೆ ಸಾಕು. ಬಿಸಿ ಮಾಡಿದಾದ್ಮೇಲೆ ನಾನು ಇದನ್ನು ನೋಡಿ ಪೂರ್ತಿ ಒಂದು ಪ್ಲೇಟ್ಗೆ ತೆಗೆದು ತೋರಿಸ್ತಿದ್ದೀನಿ. ಈ ರೀತಿ ಆಗಿರುತ್ತೆ ನೋಡಿ. ಇದನ್ನ ನೀವೇನಾದರೂ ಒಂದು ಬಾಕ್ಸಲ್ಲಿ ಇಟ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ರೆ ಅಂತೂ ನೀವು ಯಾವಾಗ ಬೇಕಾದರೂ ಇದನ್ನ ಬಳಸ್ಬೋದು. ಒಂದು ವಾರ ಎರಡು ವಾರವರೆಗೂ ಇದು ಹಾಗೆ ಇರುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ಬಾಕ್ಸಲ್ಲಿ ಇಟ್ಬಿಟ್ಟು ಇಟ್ಬಿಟ್ರೆ ಅಂತೂ ನೀವು ಬೆಳಗ್ಗೆ ಹೊತ್ತು ನಿಮ್ಮ ಮಕ್ಕಳಿಗೆ ಬೇಗ ಮಾಡ್ಕೊಡೋಕ್ಕೆ ಟೈಮೇ ಇರಲ್ಲ ಅಂದಾಗ, ನೀವು ಟೈಮ್ ಇದ್ದಾಗ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಥವಾ ರಿಲೇಟಿವ್ಸ್ ಬಂದಾಗೂ ಅಷ್ಟೇ ಒಂದಷ್ಟು ಪೂರಿನ ನೀವು ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ಟು ಮತ್ತೆ ಅವ್ರು ಬಂದಾಗ ನೋಡಿ ಎಷ್ಟು ದೊಡ್ಡದು ಬೇಕಾದರೂ ನೀವು ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕದಾಗಿ ಮಾಡಿ ತೋರಿಸಿದ್ದೀನಿ. ನೀವು ಬೇಕಾದರೆ ಎಷ್ಟು ದೊಡ್ಡದಾಗಿ ಬೇಕಾದರೂ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ನಿಮಗೆ ಮನೆಯಲ್ಲಿ ಯಾವ ರೀತಿ ಮಾಡ್ಕೊತೀರೋ ನೀವು ಆ ರೀತಿ ಮಾಡಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. ಮತ್ತು ನಿಮ್ಗೆ ಬೇಕಾದಾಗೆಲ್ಲ ಇದನ್ನು ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ನೀವೇ ನೋಡ್ಬೋದು ಯಾವ ರೀತಿ ಉಬ್ಬು ಬರ್ತಿದೆ ಅಂತ. ತುಂಬಾ ಮೇಲೆ ಗರಿ ಗರಿಯಾಗಿ ಒಳಗೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಪೂರಿನ ನೀವು ಎಷ್ಟು ಬೇಕಾದರೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank.